Agni, forever on fire.
Sunita Williams ಭೂಮಿಗೆ ವಾಪಸ್ ಮರಳುವುದು ಮತ್ತಷ್ಟು ವಿಳಂಬ ಆಗುತ್ತಾ? ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಕ್ಕಾಕೊಂಡಿದ್ದಾರೆ sunita williams. ಹಲವು ತಿಂಗಳುಗಳ ಕಾಲದಿಂದನೂ ಕೂಡ ಬಾಹ್ಯಾಕಾಶದಲ್ಲೇ ಉಳ್ಕೊಂಡಿದ್ದಾರೆ ಗಗನಯಾತ್ರಿ sunita williams ಅವರು. ಫೆಬ್ರವರಿಗೆ ಬರ್ತಾರೆ, ಜನವರಿಗೆ ಬರ್ತಾರೆ ಅಂತ ಹೇಳಲಾಗ್ತಾ ಇತ್ತಲ್ಲ, ಇದೀಗ ಮಾರ್ಚ್ ಅಂತ್ಯ ಅಥವಾ ಏಪ್ರಿಲ್ಗೆ ಅವರು ವಾಪಸ್ ಬರಬಹುದು ಅಂತಹ ಸಾಧ್ಯತೆ ಇದೆ ಅಂತ ಹೇಳಿ ಅಮೆರಿಕ ಹೇಳ್ತಾ ಇದೆ. ಬಾಹ್ಯಾಕಾಶ ಸಂಸ್ಥೆ nasa ದಿಂದನೇ ಬಂದಿರತಕ್ಕಂಥ ಮಾಹಿತಿ ಇದು. ಬಾಹ್ಯಾಕಾಶದಲ್ಲಿ ಪೌಷ್ಟಿಕಾಂಶದ ಊಟವಿಲ್ಲದೆ ಕೃಶವಾಗಿರುವ ಬಗ್ಗೆ ಕೂಡ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅವರು. ಕಳೆದ ಜೂನ್ನಲ್ಲಿ ಅಂತರಿಕ್ಷ ಕೇಂದ್ರಕ್ಕೆ ತೆರಳಿದ್ದರು sunita williams ಅವರು. sunita ಜೊತೆಗೆ ಮತ್ತೊಬ್ಬ ಗಗನಯಾತ್ರಿ ಬುಚ್ ವಿಲ್ಮೋರ್ ಕೂಡ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ತಾಂತ್ರಿಕ ಸಮಸ್ಯೆಗಳ ಕಾರಣದಿಂದಾಗಿಯೇ ಬಾಹ್ಯಾಕಾಶದಲ್ಲಿ ಸಿಕ್ಕಾಕೊಂಡಿದ್ದಾರೆ ಗಗನಯಾತ್ರಿಗಳು. ಈ ವೇಳೆಯಲ್ಲಿ ಇವರನ್ನು ಕರೆತರುವಂತಹ ಮೊದಲ ನಾಲ್ವರು ಸಿಬ್ಬಂದಿಯನ್ನು ಕಳಿಸಬೇಕಾಗತ್ತೆ ನಾವು. ಆದರೆ ಇದಕ್ಕೂ ಕೂಡ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದು ಎದುರಾಗ್ತಾ ಇದೆ ಅಂತ ಅಲ್ಲಿಂದ ಬರ್ತಾ ಇರ್ತಕ್ಕಂಥ ಮಾಹಿತಿ. ಹೀಗಾಗಿ ಏಪ್ರಿಲ್ ವೇಳೆಗೆ ಗಗನಯಾತ್ರಿಗಳು ಹಿಂದಿರುಗುವಂತಹ ಸಾಧ್ಯತೆ ಇದೆ. sunita williams ಅವ್ರಿಗೆ ಇದೇನು ಮೊದಲ ಗಗನಯಾನವಲ್ಲ, ಅದು ಅನೇಕ ಬಾರಿ ಅವ್ರು ಹೋಗಿ ಬಂದಿದ್ದಾರೆ. ಮೂರನೇ ಗಗನಯಾನ. ತಮ್ಮ ವಿಷನ್ಗಳಲ್ಲಿ ಒಟ್ಟು ಐನೂರ ಹದಿನೇಳು ತಮ್ಮ ಮಿಷನ್ಗಳ ಐನೂರ ಹದಿನೇಳು ದಿನಗಳನ್ನು ಬಾಹ್ಯಾಕಾಶದಲ್ಲೇ ಕಳೆದಿದ್ದಾರೆ ಅವರು. ಈ ಬಾರಿ ಎಲ್ಲವೂ ಅಂದುಕೊಂಡಂತೆ ಆಗಿದ್ದಿದ್ರೆ ಏಳರಿಂದ ಹತ್ತು ದಿನಗಳಲ್ಲಿಯೇ sunita williams ಅವರು ವಾಪಸ್ ಆಗಬೇಕಾಗಿತ್ತು. ಆರೋಗ್ಯ ಸಮಸ್ಯೆ ಏನಾಗ್ತಿದೆ ಅಂತ ನೋಡಿದಾಗ, ಮನುಷ್ಯನ ದೇಹ ಭೂಮಿಯ ಗುರುತ್ವಾಕರ್ಷಣೆಗೆ ಅನುಗುಣವಾಗಿ ರಚನೆ ಆಗಿರುತ್ತೆ. ಆದರೆ ಬಾಹ್ಯಾಕಾಶದಲ್ಲಿ ಝೀರೋ ಗ್ರಾವಿಟಿ, ಶೂನ್ಯ ಗುರುತ್ವಾಕರ್ಷಣೆ ಇರುವ ಕಾರಣದಿಂದಾಗಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ. ಮೂಳೆಯ ಸಾಂದ್ರತೆ ಕೂಡ ಕಡಿಮೆ ಆಗಿಬಿಡುತ್ತೆ, ತೂಕ ಕಡಿಮೆ ಆಗುತ್ತೆ, ಹೃದಯ, ಯಕೃತ್ತು, ಕಣ್ಣುಗಳ ಸಮಸ್ಯೆ ಕೂಡ ಕಾಡುತ್ತೆ. ವಿಳಂಬದಕ್ಕೆ ಕಾರಣ ಏನಪ್ಪ ಆಯಿತು, ಯಾಕೆ ಇಷ್ಟು ಲೇಟ್ ಆಗ್ತಿದೆ ಅಂತ ನೋಡಿದಾಗ, boeingstarliner ನೌಕೆಯಲ್ಲಿ ಬಾಹ್ಯಾಕಾಶಕ್ಕೆ ತೆರಳಿದ್ರವರು. ನಂತರ ದಿನಗಳಲ್ಲಿ ಈ ನೌಕೆಯಲ್ಲಿ ತಾಂತ್ರಿಕ ಸಮಸ್ಯೆಗಳು ಕಾಣಿಸಿಕೊಂಡಿವೆ. ಆದ್ದರಿಂದ ಹಿಂದಿರುಗಿ ಬರೋದಕ್ಕೆ ಈ ನೌಕೆ ಸೇಫ್ ಅಲ್ಲ, ಇದರಿಂದ ಬೇರೆ ನೌಕೆಯನ್ನು ಕಳುಹಿಸಿ ಗಗನಯಾತ್ರಿಗಳನ್ನು ಕರ್ಕೊಂಡು ಬರಬೇಕು. ಇದಕ್ಕೆ space ಎಕ್ಸ್ ಸಂಸ್ಥೆಯ ಡ್ರ್ಯಾಗನ್ ಕ್ಯಾಪ್ಸೂಲ್ ನೆರವನ್ನು ಕೊಡ್ತಾ ಇದೆ ಇದೀಗ.